ಬಂಧುಗಳೇ, ನಮಸ್ಕಾರ. ದಿನದ ಎಲ್ಲ ಪ್ರಮುಖ ಸುದ್ದಿಗಳನ್ನ ಹೊತ್ತು ತರುವಂತ NARANJA EXPRESS dot ಕಾಮ್ಗೆ ಸ್ವಾಗತ. ನಾನು ನಿಮ್ಮ ಎಂ ಪಿ ಮುದಾಳೆ. ಬಂಧುಗಳೇ, ತಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತಿನ NARANJA EXPRESS ನ ಪ್ರಮುಖ ಸುದ್ದಿಗಳತ್ತ ಗಮನಹರಿಸಬೇಕಾದ್ರೆ, ಬೀದರ್ ಜಿಲ್ಲೆಯ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿ ಆನಂದ್ ದೇವಪ್ಪ ಅವರನ್ನ ಆಯ್ಕೆ ಮಾಡಲಾಗಿದೆ ಎಂದು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶಿವಾನಂದ ತಗಡೂರು ಅವರು ಹೇಳಿದ್ದಾರೆ.
ಇಚ್ಛಾಶಕ್ತಿ. ಹಾಗಾಗಿ ಸಂಘಕ್ಕೆ ನಾನೂ ಸೇರಿದಂತೆ ಯಾರು ಮುಖ್ಯರೂ ಅಲ್ಲ, ಯಾರು ಅಮುಖ್ಯರೂ ಅಲ್ಲ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಈ ಗಮನದಲ್ಲಿ ಇರಬೇಕು. ಕಳೆದ ಬಾರಿ ಈ ಸಂಘಕ್ಕೆ ಒಂದು ಸಮಸ್ಯೆ ಬಂತು. ಆ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರನ್ನ ನಾವು ಅವ್ರನ್ನ ಆ ಸ್ಥಾನದಿಂದ ತೆಗೆದ್ವಿ. ಅವತ್ತಿನಲ್ಲಿ ಏನ್ ಮಾಡ್ಬೇಕು ಮುಂದೆ ಅನ್ನುವಂಥ ಪ್ರಶ್ನೆ ಬಂತು. ಇಲ್ಲೇ ಭವಾನಿ ಸಿಂಗ್ ಠಾಕೂರ್ ಇದ್ದಾರೆ, ಕಲಬುರಗಿಯಲ್ಲಿ ನಡೆಯುವಂಥ ಕಾರ್ಯಕ್ರಮ. ಅಲ್ಲಿಗೆ ಗಣಪತಿ ಅಂಡ್ ಟೀಮ್ ಒಂದು ಟೀಮ್ ಬಂದರು. ಸರ್, ದಯವಿಟ್ಟು ನಮಗೆ ಅವಕಾಶವನ್ನು ಕೊಡಿ, ಜಿಲ್ಲಾಧ್ಯಕ್ಷರಾಗಿ ನಾವು ಆ ಜವಾಬ್ದಾರಿಯನ್ನು ನಿಭಾಯಿಸ್ತೀವಿ ಅಂತ. ಆ ಸಂದರ್ಭದಲ್ಲಿ ಅನೇಕ ವೈರುಧ್ಯಗಳಿತ್ತು, ಬೇರೆ ನಿರ್ಣಯವನ್ನು ತೆಗೆದುಕೊಳ್ಳೋ ಸಾಧ್ಯತೆಗಳು ಕೂಡ ಇತ್ತು. ಆದರೆ ನಾವು ಅದನ್ನು ತೆಗೆದುಕೊಳ್ಳೋಕೆ ಹೋಗ್ಲಿಲ್ಲ. ಯಾಕೆಂದ್ರೆ ಸಂಘದ ಪದಾಧಿಕಾರಿ ಹುದ್ದೆಯಲ್ಲೇ ಇರುವವರಿಗೆ ಆ ಜವಾಬ್ದಾರಿಯನ್ನು ಕೊಡೋಣ ಅಂತೇಳಿ ಹೇಳಿ ಎಲ್ಲವನ್ನು ಮೆಟ್ಟಿ ನಿಂತು ಆ ಜವಾಬ್ದಾರಿಯನ್ನು ಗಣಪತಿಯವರಿಗೆ ಕೊಟ್ವಿ. ಗಣಪತಿಯವರು ಅದನ್ನು ಕೂಡ ಸಮರ್ಥವಾಗಿ ನಿಭಾಯಿಸಿದ್ದಾರೆ. ಆದರೆ ತಗೊಂಡಿದ್ದು ನೂರಕ್ಕೆ ನೂರಲ್ಲ, ತೊಂಬತ್ತು ಅಂಕ. ಕೆಲವು ವಿಚಾರದಲ್ಲಿ ಅವರು ಯಾತಕ್ಕೆ ಹಿನ್ನಡೆಯನ್ನು ಇಟ್ಟರು ಗೊತ್ತಿಲ್ಲ. ಅವಕಾಶ ಎಲ್ಲರಿಗೂ ಯಾವ ಎಲ್ಲ ಟೈಮು ಸಿಗೋದಿಲ್ಲ. ಸಿಕ್ಕ ಸಂದರ್ಭದಲ್ಲಿ ಅದನ್ನು ಸಮರ್ಥವಾಗಿ ಬಳಸ್ಕೊಳ್ಳುವಂಥದ್ದು ಬಹಳ ಮುಖ್ಯ. ಕೋರ್ಟ್ನಲ್ಲಿ ವಿಚಾರ ಹೋಯ್ತು. ಅದೇ ಗಣಪತಿ ಅವರು ಇದ್ದಾರೆ, ನಮ್ಮ ಶಿವಕುಮಾರ ಸ್ವಾಮಿ ಇದ್ದಾರೆ, ಕೇಳಿ ಅವರಿಗೆ ಕೋರ್ಟ್ನಲ್ಲಿ ಏನೆಲ್ಲ ಆಯ್ತು ಅಂತ. ಸುಮಾರು ಮುಕ್ಕಾಲು ಗಂಟೆ ಕೋರ್ಟ್ ಎದುರುಗಡೆ ನಮ್ಮ ಲಾಯರ್ ಬರಲಿಲ್ಲ. ಅವತ್ತಿನಲ್ಲಿ ಅಲ್ಲಿ ಆರ್ಗ್ಯೂ ಮಾಡಿದ್ದು ನಾನೇ, ನಮ್ಮ ಜನರಲ್ ಸೆಕ್ರೆಟರಿನೇ ಇದ್ರು. ಏನ್ರಿ ಗಣಪತಿ, ನಿಜನಾ ಹೇಳ್ಬಿಡಿ.
ಹೌದು, ಹೇಳೀನಿ ಸರ್.
ಯಾಕೆ ಇದು ವಿಷಯಗಳನ್ನು ಪ್ರಸ್ತಾಪ ಮಾಡ್ತಾ ಇದೀವಿ ಅಂದ್ರೆ, ಸಂಘದ ಸಂದರ್ಭದಲ್ಲಿ ಸಂಘದ ವಿಚಾರದಲ್ಲಿ ಯಾವ ಹಂತಕ್ಕೆ ಬೇಕಾದರೂ ಹೋಗಿ ಅದನ್ನ ಫೈಟ್ ಮಾಡುವಂತ ಆ ಶಕ್ತಿ, ಚಾಕಚಕ್ಯತೆ ಇವತ್ತಿಗೂ ಸಂಘಕ್ಕಿದೆ. ಅದನ್ನ ಹಾಗೆ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಹಾಗಾಗಿ ಈ ಸಂಘದ ಸಂದರ್ಭಗಳಲ್ಲಿ ನಾನು ಈ ಬೀದರ್ಗೆ ಬರ್ತೀನಿ ಅಂದಾಗ ಅನೇಕರು, ಕೆಲವರು ಬಹಳ ಜನರು ಫೋನ್ ಮಾಡಿ welcome ಮಾಡಿದ್ರು. ಕೆಲವರು ಸಾರ್ ಯಾಕೆ ಬರ್ತೀರಿ ಅಂತ ಹೇಳಂದ್ರು. ಸಾರ್ ಬಂದ್ರೆ ಸಂಘ ಜೀರೋ ಆಗುತ್ತೆ ಅಂದ್ರು. ಸಾರ್ ಸಂಘ ಇದು ಹಾಗಾಗುತ್ತೆ ಹೀಗಾಗುತ್ತೆ ಅಂದ್ರು. ಅದರ ಅರ್ಥ ಏನು?
ಯಾರ ಬೆದರಿಕೆಗಳು ಕೂಡ ಸಂಘಕ್ಕೆ ಬೇಕಿಲ್ಲ. ಬಂದರೂ ಕೂಡ ಅದನ್ನ ಕಿವಿಗೂ ಹಾಕೊಳ್ಳಲ್ಲ, ಬೇರೆಯವರಿಗೂ ಹೇಳಲ್ಲ. ಸಂಘ ಬಹಳ ಮುಖ್ಯ. ಸಂಘದ ವಿಚಾರದಲ್ಲಿ ನಮ್ಮ ಬದ್ಧತೆ ಮುಖ್ಯ. ನಮಗೆ ಸ್ಥಾನ ಇದ್ದಾಗ ಮಾತ್ರ ಸಂಘ, ಆಚೆಗೆ ಹೋದಾಗ ಸಂಘ ಅಲ್ಲ ಅನ್ನೋ ಮನೋಧಾರಣೆ ಒಬ್ಬ ಕಾಮನ್ ಮೆಂಬರ್ ಇಂದ ಹಿಡಿದು ಎಲ್ಲರೂ ಕೂಡ ತೆಗೆದುಹಾಕ್ಬೇಕು. ಎಲ್ರಿಗೂ ಒಂದೇ ಅವಕಾಶ ಇದ್ದಾಗಲೂ ಒಂದೇ, ಅವಕಾಶ ಇಲ್ದಲೇ ನಾವು ಕಾಮನ್ ಮೆಂಬರ್ ಆಗಿದ್ರು ಕೂಡ ಒಂದೇ. ನಾನು ಇಲ್ಲಿ ಹೆಚ್ಚು ಮಾತನಾಡಬಹುದು, ನಾನು ಅಲ್ಲಿ ಕೂತ್ ಮಾತಾಡುವಾಗ ಇನ್ನೂ ಪವರ್ಫುಲ್ ಆಗಿ ಮಾತಾಡ್ತೀನಿ. ಹಾಗಾಗಿ ಆ ಶಕ್ತಿಯನ್ನ ಯಾವಾಗಲೂ ಕೂಡ ಬಿಟ್ಕೊಡ್ಲಿಕ್ಕೆ ಹೋಗಬಾರ್ದು. ಸಂಘದ ವಿಚಾರದಲ್ಲಿ ಯಾವ ಹಂತದಲ್ಲಿ ಹಿಂದೆ ಕಾಮಶೆಟ್ಟಿ ಇಲ್ಲೇ ಅಧ್ಯಕ್ಷರಿದ್ದಾರೆ, ಅವರ ಅವಧಿಯಲ್ಲಿ ಒಂದು ರಾಜ್ಯ ಸಮ್ಮೇಳನ ಕೂಡ ಆಗಿದೆ. ಕಾಮಶೆಟ್ಟಿ ಕೂಡ ಯಾವುದೋ ವಿಚಾರದಲ್ಲಿ ವೈರುಧ್ಯವಾಗಿ ಹೆಜ್ಜೆ ಇಟ್ಟರು. ನಾನು ಅವ್ರಿಗೆ ಹೇಳಿದೆ, ಆ ಸಂದರ್ಭದಲ್ಲಿ ಆ ಎತ್ತರದಲ್ಲಿ ಹೇಳಿದೆ. ಬಟ್ ಅವತ್ತಿಂದ ಇವತ್ತಿನವರೆಗೂ ಒಂದು ಸಣ್ಣ ಕೂಡ ತಪ್ಪನ್ನು ಕೂಡ ಅವ್ರು ಮಾಡಿಲ್ಲ. ಅದು ನಮ್ಗೆ ಹೆಮ್ಮೆ ಇದೆ. ಹಾಗೆ ಅನೇಕ ಸಂದರ್ಭಗಳಲ್ಲಿ ಬೇರೆ ಬೇರೆ ಈ ವಿಷಯಗಳನ್ನ ತಂದಿದ್ದಾರೆ, ತಂದಿಲ್ಲ ಅಂತ ಹೇಳಲ್ಲ. ರಾಜ್ಯ ಸಂಘ ಇರದೇ ಅದನ್ನ ಸರಿಪಡಿಸ್ಕೊಂಡು ಹೋಗ್ತೀವಿ. ನಾವು ಇಲ್ಲಿ ಎಲ್ಲರನ್ನ ಕಟ್ಟಲಿಕ್ಕೆ ಕೂತಿದ್ದೇವೆ ಹೊರತು ಹೊಡಿಲಿಕ್ಕಲ್ಲ. ಎಲ್ಲರ ಮನಸ್ಸುಗಳನ್ನ ಕಟ್ಟಲಿಕ್ಕೆ ಕೂತಿದ್ದೇವೆ ಹೊರತು ಹೊಡಿಲಿಕ್ಕಲ್ಲ. ಎಲ್ಲರನ್ನೂ ಕೂಡ ಒಂದೇ ತೆಕ್ಕೆಯಲ್ಲಿ ತೆಗೆದುಕೊಂಡು ಹೋಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೆಜ್ಜೆ ನಿಟ್ಟಿದೆ ಹೊರತು ಇದರಲ್ಲಿ ಯಾರ ವೈಯಕ್ತಿಕ ಹಿತಾಸಕ್ತಿಗಳು ಕೂಡ ಇಲ್ಲ. ಹಾಗಾಗಿ ಈ ವಿಚಾರದಲ್ಲಿ ಎಷ್ಟೋ ಬಾರಿ ಬಹುಶಃ ಶಿವಕುಮಾರ ಸ್ವಾಮಿ ಇಲ್ಲಿ ಕೂತಿದ್ದಾರೆ. ಬಹುಶಃ ನಾನು ಅವ್ರಿಗೆ ಬೈದಿರೋವಷ್ಟು ಯಾರಿಗೂ ಬೈದಿಲ್ಲ, ಬಿಟ್ಟರೆ ಗಣಪತಿ ಅವ್ರಿಗೆ ಬೈದಿದ್ದೀನಿ ಜಾಸ್ತಿ. ಆದರೆ ಅವರು ಕೂಡ ಯಾವತ್ತು ಪ್ರೀತಿಯಿಂದ ಸ್ವೀಕಾರ ಮಾಡಿದ್ದಾರೆ ಹೊರತು, ಶಿವಕುಮಾರ ಸ್ವಾಮಿ ಕೂಡ ಪ್ರೀತಿಯಿಂದ ಸ್ವೀಕಾರ ಮಾಡಿದ್ದಾರೆ ಹೊರತು ಬೇರೆ ಯಾವುದೇ ವಿಚಾರದಲ್ಲಿ ಅವರು ಭಿನ್ನಾಭಿಪ್ರಾಯವನ್ನು ವ್ಯಕ್ತಪಡಿಸಲಿಲ್ಲ. ಕಾರಣ ಏನಂದ್ರೆ, ನನ್ನ ಮನೆ ವಿಚಾರಕ್ಕೆ ನಾನು ಬೈದಿಲ್ಲ, ನನ್ನ ಆಸ್ತಿ ವಿಚಾರಕ್ಕೆ ಬೈದಿಲ್ಲ, ಅಥವಾ ಅವ್ರ ಮನೆ ಆಸ್ತಿ ವಿಚಾರಕ್ಕೆ ನಾನು ಬೈದಿಲ್ಲ. ಸಂಘದ ವಿಚಾರಕ್ಕೆ, ಸಂಘದ ಚುಕ್ಕಾಣಿ ಹಿಡಿದಾಗ ಅದು ನಡೆಸುವಂತ ಸಂದರ್ಭದಲ್ಲಿ ವೈರುಧ್ಯಗಳು ಬಂದಾಗ ಅದು ನಿಭಾಯಿಸುವಂತ ನಿಟ್ಟಿನಲ್ಲಿ ಅನಿವಾರ್ಯವಾಗಿ ಆ ಕಠೋರ ಮಾತುಗಳನ್ನು ಹೇಳಿರ್ತೀವಿ ಹೊರತು ವೈಯಕ್ತಿಕವಾದ ವಿಚಾರಗಳೇನಿಲ್ಲ. ಆ ಥರ ವೈಯಕ್ತಿಕ ಇದ್ದಿದ್ರೆ ಗಣಪತಿ ಬಂದು ಇವತ್ತು ಇಲ್ಲಿ ಕೂರ್ತಿರ್ಲಿಲ್ಲ ಆ ಪ್ರೀತಿ ಇಟ್ಟು, ಅಥವಾ ಶಿವಕುಮಾರ ಸ್ವಾಮಿ ಬಂದು ಇಲ್ಲಿ ಪ್ರೀತಿ ಇಟ್ಟು ಕೂರ್ತಿರ್ಲಿಲ್ಲ. ನಿಮ್ಮ ಸವಾಸನೆ ಸಾಕು ಸರ್, ನಿಮ್ಮಿಂದ ಯಾಕೆ ಅಂತೇಳಿ ಹೋಗ್ತಿದ್ರು. ಹಾಗಾಗಿ ಸಂಘದ ಸಂದರ್ಭದಲ್ಲಿ ಎಲ್ಲರೂ ಕೂಡ ಅನೇಕ ಸಂದರ್ಭಗಳಲ್ಲಿ ವೈರುಧ್ಯಗಳು ಬರ್ತವೆ, ಅದನ್ನ ನಿಭಾಯಿಸ್ಕೊಂಡು ಹೋಗುವಂಥದ್ದು ಬಹಳ ಮುಖ್ಯ. ಇವತ್ತು ಇಡೀ ರಾಜ್ಯದೊಳಗಡೆ ಕಳೆದ ಬಾರಿ ಚುನಾವಣೆ ನಡೆದ ಸಂದರ್ಭದಲ್ಲಿ ಹೈಕೋರ್ಟ್ಗೆ ನಮ್ಮ ಸಂಘದ ಚುನಾವಣೆ ಪಿಟಿಷನ್ ಹೋಯಿತು. ಆ ಸಂದರ್ಭದಲ್ಲಿ ಹೈಕೋರ್ಟ್ ಎರಡು ತಿಂಗಳು ಅದನ್ನ ಹಿಯರಿಂಗ್ ಮಾಡಿದ್ರು. ಚುನಾವಣೆ ಸರಿ ನಡೆದಿದೆಯಾ, ಬೈಲ ಸರಿ ಇದೆಯಾ, ಮೆಂಬರ್ಶಿಪ್ ಸರಿ ಕೊಟ್ಟಿದ್ದಾರಾ, ಅಥವಾ ಇದ್ರ ಪ್ರೋಸೆಸ್ ಎಲ್ಲ ಸರಿ ಇದೆಯಾ, ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಸರಿ ಇದೆಯಾ, ಎಲ್ಲ ಪ್ರತಿ ಒಂದನ್ನು ಈ ಸ್ಕ್ರೀನ್ ಮಾಡಿದೆ. ಸ್ಕ್ರೀನ್ ಮಾಡಿದ ಮೇಲೆ ಇಡೀ ಹೈಕೋರ್ಟ್ ಈ ಚುನಾವಣೆ ಅತ್ಯಂತ ಕ್ರಮಬದ್ಧವಾಗಿ ಪಾರದರ್ಶಕವಾಗಿ ನಡೆದಿದೆ ಅಂತೇಳಿ ಎತ್ತು ಕಟ್ಟಿದೆ. ಅಂದ್ರೆ ಆ ಎತ್ತಿ ಹಿಡಿದಂಥ ತೀರ್ಪಿದೆಯಲ್ಲ, ಅದು ಕೆ ಡಬ್ಲ್ಯೂ ಜಿಗೆ ಬಹಳ ದೊಡ್ಡ ಇತಿಹಾಸದ ಮೈಲುಗಲ್ಲು ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಈ ಚುನಾವಣೆಯ ಮುಖ್ಯ ಚುನಾವಣಾಧಿಕಾರಿ ಯಾರನ್ನು ಮಾಡಬೇಕು ಅನ್ನೋ ಪ್ರಶ್ನೆ ಬಂತು. ಹಾಗಾಗಿ ಕಳೆದ ಬಾರಿ ಚುನಾವಣೆಯನ್ನು ನಡೆಸಿದಂಥ ಸಹಾಯಕ ಚುನಾವಣಾಧಿಕಾರಿಯಾಗಿ ಕೆಲಸ ಮಾಡಿದಂಥ ರವಿಕುಮಾರ್ ಟೆಲೆಕ್ಸ್ ಅವರಿಗೆ ಆ ಜವಾಬ್ದಾರಿಯನ್ನು ಕೊಟ್ಟರು. ಇಡೀ ರಾಜ್ಯದೊಳಗಡೆ ಅತ್ಯಂತ ಪಾರದರ್ಶಕವಾಗಿ ಯಶಸ್ವಿಯಾಗಿ ಚುನಾವಣೆಯನ್ನು ಮಾಡಿಕೊಟ್ಟಂಥ ಕೀರ್ತಿ ಹೆಗ್ಗಳಿಕೆ ರವಿಕುಮಾರ್ ಟೆಲೆಕ್ಸ್ ಅವರು. ಹಾಗಾಗಿ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅವರಿಗೆ ಒಂದು ಅಭಿನಂದನೆ ಮಾಡ್ತಾರೆ. ಅಷ್ಟೇ ಅಲ್ಲ, ನಿಮ್ಮಲ್ಲೂ ಕೂಡ ಚುನಾವಣೆಗೆ ಒಂದು ಜವಾಬ್ದಾರಿಯನ್ನು ಶಶಿ ಶಂಬಳ್ಳಿ ಅವರಿಗೆ ವಹಿಸಿದ್ರು. ಅವರು ಸ್ವಲ್ಪ ನಿಷ್ಠೂರ ವ್ಯಕ್ತಿ. ನಾನು ಹೇಳ್ತಾ ಇರ್ತೀನಿ, ಸಂಘದಲ್ಲಿ ನೀವು ಇನ್ನೂ ಮಾಗಬೇಕು ಅಂತೇಳಿ. ಯಾಕೆಂದ್ರೆ ಅನೇಕ ಸಂದರ್ಭಗಳಲ್ಲಿ ನಾವು ಅವರು ಹೊಸಪೇಟೆಯಲ್ಲಿ ಇದ್ದಾಗ ಅನೇಕ ಇಶ್ಯೂಸ್ಗಳು ಬಂದಿತ್ತು. ಆದರೆ ಯಾವತ್ತೂ ಕೂಡ ಅವ್ರು ನಮ್ಮನ್ನು ಬಿಟ್ಟು ಹೋಗ್ಲಿಲ್ಲ, ಈ ಸಂಘದ ಒಳಗಡೆ ಉಳಿದ್ರು. ಅದು ಆ ಬದ್ಧತೆ. ಹಾಗಾಗಿ ಇಲ್ಲೂ ಕೂಡ ಅದೇನೇ ಇರಲಿ, ಅವ್ರಿಗೆ ವಹಿಸಿದಂಥ ಜವಾಬ್ದಾರಿಯನ್ನ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ದಿನ ದಿನವೂ ಕಚೇರಿಗೆ ಬಂದು ಅಟೆಂಡ್ ಮಾಡಿ, ಬರಲಿ ಬರ್ದೇ ಇರಲಿ, ನಾಮಪತ್ರ ಹಾಕ್ಲಿ ಹಾಕದೇ ಇರಲಿ, ಅವೆಲ್ಲದನ್ನು ಕೂಡ ಸಮರ್ಥಿತವಾಗಿ ಮಾಡಿದಂಥ ಕೀರ್ತಿ ಹೆಗ್ಗಳಿಕೆ ಶಶಿ ಶಂಬಳ್ಳಿ ಅವರು. ಅವರಿಗೂ ಕೂಡ ವಿಶೇಷ. ಹಾಗಾಗಿ ಈ ಸಂಘದ ಸಂದರ್ಭದಲ್ಲಿ ಅನೇಕರು ಇಲ್ಲಿ ಕೊಡುಗೆಯನ್ನ ಕೊಟ್ಟಿದ್ದೀರಿ. ಒಬ್ಬರಿಂದ ಸಂಘ ಬೆಳೆಯೋದಿಲ್ಲ, ಒಂದ್ ಕೈಯಿಂದ ಚಪ್ಪಾಳೆ ಆಗೋದಿಲ್ಲ. ಎಲ್ಲರಿಂದಲೂ ಈ ಸಹಕಾರ ಇರೋ ಕಾರಣಕ್ಕಾಗಿ ಸಂಘ ಈ ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ಅನೇಕರ ಹೆಸರುಗಳನ್ನ ನಾನು ಎಲ್ ಇಲ್ಲಿ ಹೇಳಲಿಕ್ಕೆ ಸಾಧ್ಯ ಆಗದೇ ಇರಬಹುದು, ಆದ್ರೆ ಎಲ್ಲರ ಸಹಕಾರ ಕೂಡ ಬಹಳ ಮುಖ್ಯ. ನಾವು ಇಲ್ಲೇ ಕಳಸಲ್ಲಿ ಬಸವ ಕಲ್ಯಾಣಕ್ಕೆ ಬಂದಾಗ ಎಷ್ಟು ಚೆಂದಾಗಿ ಒಂದು ತಾಲೂಕು ಸಂಘ ಇಲ್ಲೇ ಬಂದಿರ್ಬೇಕು, ತಾಲೂಕು ಸಂಘದ ಅಧ್ಯಕ್ಷ ನಮ್ಮ ಹಾ ಬಸವ ಕಲ್ಯಾಣ ಇಲ್ಲೇ ಇದ್ದಾರೆ ಅಧ್ಯಕ್ಷರು, ಎಷ್ಟು ಚೆಂದಾಗಿ ಆ ಪತ್ರಿಕಾ ದಿನಾಚರಣೆಯನ್ನ ಮಾಡಿದ್ರು.
ಬಂದೇವು ನಾವೆಲ್ಲ ಬಂದು
ನಾವು ಗಣಪತಿ ಮತ್ತೆ ಎಲ್ಲರೂ ಅಲ್ಲಿ ಭಾಗವಹಿಸಿದ್ವಿ. ಆದ್ರೆ ಅದೇ ಅದೇ ಕೆಲಸವನ್ನು ನಾವು ಜಿಲ್ಲಾ ಸಂಘ ಮಾಡ್ಲಿಕ್ಕಾಗಲಿಲ್ಲ. ಆ ನೋವಿದೆ, ಆ ಕಾರಣಕ್ಕಾಗಿ ನಾನು ಗಣಪತಿಯವರಿಗೆ ಬೈದಿದ್ದು. ಒಂದು ಜಿಲ್ಲಾ ಸಂಘದ ತನ್ನ ಪ್ರಾಮುಖ್ಯತೆಯನ್ನು ಅರ್ಥಕೊಂಡು ಆ ಜವಾಬ್ದಾರಿ ನಿಭಾಯಿಸ್ತಾ ಇದ್ರೆ ಯಾರಿಗೆ ಹೇಳೋದು? ಹಾಗಾಗಿ ಎಲ್ಲೇ ನೀವು ಯಾವುದೇ ಜವಾಬ್ದಾರಿಗಳನ್ನು ಹೊತ್ಕೊಂಡ್ರೆ ಅದನ್ನ ಸಮರ್ಥಕವಾಗಿ ಡೆಲಿವರಿ ಮಾಡುವಂತ, ಸಮರ್ಥಕವಾಗಿ ಅದನ್ನು ನಿಭಾಯಿಸುವಂಥದ್ದು ಬಹಳ ಮುಖ್ಯ. ಆ ನಿಟ್ಟಿನಲ್ಲಿ ಯಾರ್ಯಾರು ತಾಲೂಕು ಸಂಘದ ಚುಕ್ಕಾಣಿಯನ್ನು ಹಿಡಿದಿದ್ದೀರಿ, ದಯವಿಟ್ಟು ನೀವು ಅಷ್ಟಕ್ಕೆ ಸೀಮಿತರಾಗಬೇಡಿ. ಒಂದು ಶಾಲು ಅಥವಾ ಇದಕ್ಕೆ ನೀವು ಸೀಮಿತರಾಗಬೇಡಿ. ನಿಮ್ಮ ಅವಧಿಯಲ್ಲಿ ಏನ್ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಯಿತು ಅನ್ನೋದನ್ನ ಮಾಡಿ ತೋರಿಸಿ. ಅಲ್ಲೊಂದು ಭವನ ಮಾಡ್ಲಿಕ್ಕಾಗತ್ತಾ, ಒಂದು ನಿವೇಶನ ಮಾಡ್ಲಿಕ್ಕಾಗತ್ತಾ, ಅದ್ರ ಆಚೆಗೂ ಎಲ್ಲ ಪತ್ರಕರ್ತರಿಗೆ ನಿವೇಶನಗಳನ್ನು ಕೊಡಿಸ್ಲಿಕ್ಕಾಗತ್ತಾ, ಆ ಪ್ರಯತ್ನವನ್ನ ಮಾಡಿ. ಸಂಘ ಕಟ್ಟುವ ರೀತಿ ಅದು. ಯಾರೋ ನೊಂದವನಿಗೆ ಯಾರೋ ಒಂದು, ಈಗ ಬೆಳಗ್ಗೆ ನಾವು ಇವ್ರ ಮನೆಗೆ ಹೋಗಿದ್ವಿ, ಯಾರು ನಮ್ಮ ವಿಜಯ ಕರ್ನಾಟಕ ವಿಜಯವಾಣಿಯ ರಿಪೋರ್ಟರು ಸಿದ್ದಪ್ಪನವರು. ಅಲ್ಲಿ ನಮ್ಮ ಬಾಬು ಅಲಿಯವರು ಒಬ್ರು ಇವ್ರ ಸ್ನೇಹಿತರಿಗೆ ಫೋನ್ ಮಾಡಿದ್ರು, ಒಬ್ಬ ಕಿಡ್ನಿ ಕಳ್ಕೊಂಡು ಇಲ್ಲೇ ಬಂದಿದ್ದಾರೆ ಅವರು. ಆಗ ನಾವು ಕೂಡಲೇ ಕರೀರಿ ಅಂತೇಳಿ ಅಂದ್ರೆ, ಯಾಕೆಂದ್ರೆ ಅವರಿಗೆ ನಮ್ಮ ಸಮುದಾಯ ಅವ್ರ ಜೊತೆ ಇದೆ ಅಂತೇಳಿ ತೋರಿಸ್ಲಿಕ್ಕೆ.
ವಿಜಯ ಕರ್ನಾಟಕ.
ಅವ್ರ ಜೊತೆ ಡಾಕ್ಟರ್ ಔಷಧಿ ಕೊಡೋದು ಮುಖ್ಯ ಅಲ್ಲ, ನಮ್ಮ ವಿಲ್ಲಿಂಗ್ ಮುಖ್ಯ. ಹಾಗಾಗಿ ನಮ್ಮ ಸಮುದಾಯ ಅವ್ರ ಜೊತೆ ಇದೆ ಅಂತೇಳಿ ತೋರಿಸ್ಲಿಕ್ಕೆ ಕರೆದು ಮಾತನಾಡಿ ಅವರು ಕೂಡ ಇವರು ಸಭೆಗೆ ಬಂದಿದ್ದಾರೆ. ನಿಜಕ್ಕೂ ಕೂಡ ಅವರಿಗೆ ಬೇಗ ಆಗಲಿ ಅಂತ ಮತ್ತೊಮ್ಮೆ ಶುಭ ಹಾರೈಸ್ತೀನಿ. ಈ ಥರದ ಎಲ್ಲ ಸಂದರ್ಭಗಳಲ್ಲಿ, ಎಲ್ಲ ವಿಷಯಗಳಲ್ಲಿ ಸಂಘ ಅನೇಕ ವೈರುಧ್ಯಗಳನ್ನು ದಾಟಿ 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 ಇಲ್ಲಿ ಬಂದಿದೆ. ಹಾಗಾಗಿ ನಿಮಗೆ ಒಂದು ಮುಕ್ತ ಅವಕಾಶ ಇತ್ತು, ನಿಮ್ಮ ಪ್ರತಿನಿಧಿಯನ್ನ ನೀವೇ ಆಯ್ಕೆ ಮಾಡಿಕೊಳ್ಳುವಂಥ ಅವಕಾಶ ಇತ್ತು ಚುನಾವಣೆಯಲ್ಲಿ. ಆದರೆ ಯಾವುದೋ ಕಾರಣಕ್ಕಾಗಿ ಎಲ್ಲರೂ ಒಗ್ಗಟ್ಟಾಗಿ ಅದರ ಆಚೆಗೆ ಒಂದು ಮಹತ್ವದ ಬೆಳವಣಿಗೆ ಏನಂದ್ರೆ, ಇಲ್ಲಿ ಉತ್ತರ ಧ್ರುವ, ದಕ್ಷಿಣ ಧ್ರುವ, ಬೇರೆ ಬೇರೆ ಎಲ್ಲ ದಿಕ್ಕುಗಳಲ್ಲಿರೋರೆಲ್ಲ ಒಟ್ಟಾಗಿದೆ. ಅದೊಂದು ಬಹಳ ಸಂತೋಷದ ಸಂಗತಿ. ಹಾಗಾಗಿ ಈ ಐಕ್ಯತೆ, ಈ ಸಂಘಟನೆ, ಇಷ್ಟು ಜನರು ಒಟ್ಟಾಗಿರುವಂಥದ್ದು, ಬಹುಶಃ ಈ ಒಗ್ಗಟ್ಟು ಹೀಗೆ ಇದ್ರೆ ಒಂದು ರಾಜ್ಯ ಸಮ್ಮೇಳನವನ್ನ ಅಥವಾ ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನ ಇಲ್ಲಿ ಕೊಡ್ಲಿಕ್ಕೆ ಆಲೋಚನೆ ಬರೋ ಮಟ್ಟಿಗೆ ನೀವು ಆ ಎತ್ತರಕ್ಕೆ ಇವತ್ತು ನಡ್ಕೊಂಡಿದ್ದೀರಿ ಅಂತ ಹೇಳ್ತಾ, ಇವತ್ತು ಈ ಸಂದರ್ಭದಲ್ಲಿ ಕೆ ಡಬ್ಲ್ಯೂ ಜೆ ಚುನಾವಣೆ ಮುಗಿದ ಮೇಲೆ, ಚುನಾವಣೆ ಎಲ್ಲ ಚುನಾವಣೆಗಳು ಮುಗಿದೋಗಿದೆ. ಆದರೆ ಇವಾಗ ನಮಗೆ ಇರುವಂಥದ್ದು ಸಾಧ್ಯ ಸಾಧ್ಯತೆ ಮುಂದೆ ಏನು ಮಾಡಬೇಕು ಅನ್ನುವಂಥದ್ದು. ಅದಕ್ಕೆ ನಮಗೆ ರಾಜ್ಯ ಕಮಿಟಿಗೆ ಮೊನ್ನೆ ನಡೆದಂಥ ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ ಈ ವಿಷಯವನ್ನು ಪ್ರಸ್ತಾಪ ಮಾಡಿದ್ವಿ. ಬೀದರ್ದ ಈ ಥರ ಸಮಸ್ಯೆ ಆಗಿದೆ, ಹಾಗೆ ಮತ್ತೊಂದು ಚಿಕ್ಕಮಗಳೂರು ಚಿಕ್ಕಮಗಳೂರಿನಲ್ಲಿ ಈ ಥರ ಸಮಸ್ಯೆ ಆಗಿದೆ ಅಂತ. ಅಲ್ಲಿ ಚಿಕ್ಕಮಗಳೂರು ಕೂಡ ನಾವು ಹೋಗಿ ಆ ಸಮಸ್ಯೆಯನ್ನು ಅಟೆಂಡ್ ಮಾಡಿ ಅಲ್ಲಿ ಬಗೆಹರಿಸಿ ಬಂದ್ವಿ. ಆ ಜವಾಬ್ದಾರಿಯನ್ನು ಯಾರಿಗೆ ಕೊಡಬೇಕು ಅದನ್ನು ಕೊಟ್ಟು ಬಂದ್ವಿ. ಇಲ್ಲೂ ಕೂಡ ನಮ್ಮ ಬೈಲಾ ಪ್ರಕಾರ ನಮಗೆ ಇರುವಂಥದ್ದು, ರಾಜ್ಯ ಸಮಿತಿಗೆ ಇರುವಂಥ ಅಧಿಕಾರ ದಡ ಕಮಿಟಿ ಮಾಡಿ ಮುಂದೆ ಹೋಗುವಂಥದ್ದು. ಹಾಗಾಗಿ ಈ ಸಭೆಯಲ್ಲಿ ತಮ್ಮೆಲ್ಲರೂ ಇದ್ದೀರಿ, ಎಲ್ಲರೂ ವೈಯಕ್ತಿಕವಾಗಿ ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ಹೇಳಿ, ನಿಮ್ಮ ಅಭಿಪ್ರಾಯಗಳನ್ನು ಫಾಸ್ಟಾಗಿ ಹೇಳಬೇಕು ಅಂತ ವಿನಂತಿ ಮಾಡ್ತೇನೆ. ಅಡ್ಸಾಲೆ ನಿಮ್ಮಿಂದಲೇ ಶುರು ಮಾಡಿಬಿಡಿ.
ನಾವು ಮೊದಲೇ ನಿರ್ಣಯ ತಗೊಂಡಿದ್ದೆವು. ಆ ನಿರ್ಣಯಕ್ಕೆ ನಾವು ಆನಂದ್ ದೇವಪ್ಪ ಅವರಿಗೆ ನಾವು ಅಧ್ಯಕ್ಷರಾಗಿ ಯುನಾನಿಮಸ್ ಆಗಿ ಮಾಡಬೇಕು ಅಂತ ನಾವು ವಿನಂತಿಯನ್ನು ಮಾಡ್ತೀವಿ.
ಅಷ್ಟೇ ಬಿಡ್.
ಆ ಕಾರಣಕ್ಕೋಸ್ಕರ ನಮಗಿರುವ ಸಾಧ್ಯತೆಗಳನ್ನು, ನಮ್ಮ ಬೈಲಾದಲ್ಲಿ ಬೈಂಡಿಂಗ್ಸ್ ಇರೋದನ್ನ ನಾನು ನಿಮ್ಗೆ ಹೇಳಿದ್ದೀನಿ. ಅಡಾ ಕಮಿಟಿ ಮಾಡಲಿಕ್ಕೆ ಅವಕಾಶಗಳಿದೆ ಅಂತೇಳಿ ಆ ವಿಷಯವನ್ನು ಪ್ರಸ್ತಾಪ ಮಾಡಿದ್ವಿ. ಅದಕ್ಕೋಸ್ಕರನೇ ನಿಮ್ಮೆಲ್ಲರ ಅಭಿಪ್ರಾಯಗಳನ್ನ ಇಲ್ಲಿ ಮುಕ್ತವಾಗಿ ಹೇಳ್ಬೇಕು. ದಯವಿಟ್ಟು ಯಾರಿಗೂ ಮೈಕ್ ಬೇಡ ಅನ್ಸುತ್ತೆ, ಮೈಕ್ ಕೊಟ್ರೆ ರಾಮಾಯಣ ಇದೆ ಅರ್ಜೆಂಟಿಗೆ.
ಹ್ಮ್ Okay sir.
ಎಲ್ಲರೂ ಹೇಳಂದ್ರೆ ಹೇಳ್ತೀನಿ,
ಇಲ್ಲ ಇಲ್ಲ, ಎಲ್ಲರೂ ಕೂಡ ಹೇಳು.
ಎಲ್ಲರೂ ಎಲ್ಲರೂ ಒಪ್ಪಿಗೆ ಹೇಳಿ
ಹೇಳ್ರಿ.
ಸರ್. ಎಲ್ಲರೂ ಕುಂತು ಒಮ್ಮತದಿಂದ ಹತ್ತಾರು ಸಭೆಗಳು ಮಾಡಿ ಆ ರೀತಿ ಪ್ರಕ್ರಿಯೆ ನಾವು ಯಾವುದೇ ಚುನಾವಣೆ ಪ್ರಕ್ರಿಯೆ ಮೀಡಿಯಾದಲ್ಲಿ ನೀವು ಬಂದ ತಕ್ಷಣ ನೀವು ಬಂದ ತಕ್ಷಣ ಹೇಳ್ದೆ, I am excuse sorry sir, ನಿಮ್ಮ ಒಂದೊಂದು ಮಾತು ಕೇಳಿಲ್ಲ ನಾವು ಅಂತ. ಅದಕ್ಕಾಗಿ ಇಲ್ಲ, ಆ ಗುಂಪು ಈ ಗುಂಪು ಇಲ್ಲ, ಈ ಇಲ್ಲಿರ್ತಕ್ಕಂಥ ಎಲ್ಲ ಪತ್ರಕರ್ತರು ಸೇರಿ ಆನಂದ್ ದೇವಪ್ಪ ಅವರಿಗೆ ಅಧ್ಯಕ್ಷ ಮಾಡಬೇಕು ಅಂತ ವಿನಂತಿ ಮಾಡ್ಕೋತೀನಿ. ನಿಮ್ಮ ಬಾಯ್ಲಾ ಪ್ರಕಾರ, ನಿಮ್ಮ ಕಾನೂನಿನ ಪ್ರಕಾರ ನಿಮ್ಮ ರಾಜ್ಯ ಸಂಘದ ತೀರ್ಮಾನ ಪ್ರಕಾರ ಯಾವ ಸಿಸ್ಟಮ್ದಾಗ ನಮಗೆ ಕೂಡಿಸ್ಕೊಡ್ತೀರಿ, ನಾವು ನಿಮ್ಮ ಸಂಘದ ಜೊತೆ ನಿಮ್ಮ ಸಂಘದ ಸದಸ್ಯರು ಇದ್ದೇವು, ಮುಂದೂ ಇರ್ತೇವೆ. ನಿಮ್ಮ ಎಲ್ಲ ನಿರ್ಣಯಗಳಿಗೆ ನಾವೆಲ್ಲರೂ ಬದ್ಧರಾಗಿ ಕೆಲಸ ಮಾಡ್ತೇವೆ. ನಮ್ಮ ನಮ್ಮ ಈ ಒಂದು ಎಲ್ಲರ ಒಮ್ಮತದ ನಿರ್ಧಾರಕ್ಕೆ ಒಪ್ಪಿಗೆ ಕೊಟ್ಟು ಸಹಮತ ವಿನಂತಿ.
Bidar ಜಿಲ್ಲೆಗೆ ಆಗಮಿಸಿರುವ ಶಿವಾನಂದ್ ತಗಡೂರ್ ಸರ್ ಮತ್ತು ಜಿ ಸಿ ಲೋಕೇಶ್ ಸರ್ ಅವರಿಗೆ ಒಂದು ಹಾರ್ದಿಕವಾದ ಸ್ವಾಗತ ಮತ್ತು ಎಲ್ಲರ ಪರವಾಗಿ ಅನಂತ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ಎಲ್ರಿಗೂ ವಿಷಯ ಗೊತ್ತಿದೆ. ಒಬ್ಬ ಚುನಾವಣಾ ಅಧಿಕಾರಿಯಾಗಿ ನಾನು ಅಬ್ಸರ್ವ್ ಮಾಡಿದ್ದ ವಿಷಯ ಮತ್ತು ನನ್ನ ಅಭಿಪ್ರಾಯನ ಒಟ್ಟಿಗೆ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇಡೀ ಚುನಾವಣಾ ಒಂದು ಪ್ರಕ್ರಿಯೆಯನ್ನು ನಡೆಸ್ಕೊಡ್ಲಕ್ಕ ನನಗೆ ರಾಜ್ಯಾಧ್ಯಕ್ಷರು ಮತ್ತೆ ಮುಖ್ಯ ಚುನಾವಣಾಧಿಕಾರಿಯವರು ಅವಕಾಶ ಕೊಟ್ಟಿದ್ರು. ಅದನ್ನ ಅತ್ಯಂತ ಪಾರದರ್ಶಕ ಮತ್ತೆ ಯಾರ ಪರ ಅಥವಾ ವಿರುದ್ಧವಾಗಿ ಮಾಡಲಿಲ್ಲ. ನಾವು ಸಿಸ್ಟಮ್ ಏನಿದೆ, ಬೈಲಾ ಏನಿದೆ ಅದ್ರ ಪ್ರಕಾರ ಮಾಡಿಕೊಟ್ಟಿವಿ. ಮತ್ತೆ ಎಲ್ಲರೂ ನಮ್ಮ ಇಡೀ ಸಂಘದ ಎಲ್ಲಾ ಸದಸ್ಯರು ಸರ್ ತುಂಬಾ ಸಹಕಾರ ಕೊಟ್ಟಿದ್ರು. ಆ ವೇಳೆ ಭಾವನಾತ್ಮಕವಾಗಿ ಕೆಲವು ವಿಚಾರಗಳು ಮಾತಾಡೋರು ಇರ್ತಾರೆ, ಅದು ಸಹಜ ಕೂಡ. ಯಾಕಂದ್ರೆ ನಾವು M P M L A Z P election ಅಲ್ಲಿ ಸಹಜವಾಗಿ ಇದಾಗ್ತವೆ. ಇದೊಂದು ನಮ್ಮ ಪತ್ರಕರ್ತರು ಎಲ್ಲರೂ ಇದರಲ್ಲಿ ಬುದ್ಧಿವಂತರು, ಹೀಗಾಗಿ ಸಹಜವಾಗಿ ಕೆಲವು ಮಾತುಗಳು ಬರ್ತವೆ. ಆದ್ರೆ ನಂತರ ಚುನಾವಣಾ ಪ್ರಕ್ರಿಯೆ ಕೊನೆಗೊಂಡ ನಂತರ ಎಲ್ಲರೂ ಕೂಡ ಅದನ್ನ ಮರ್ತು ಬಿಟ್ರು. ಆದ್ರೆ ಇಡೀ ವ್ಯವಸ್ಥೆ ಅಂದ್ರೆ ಆ ಒಂದು ಹತ್ತು ದಿವಸ ಆ ಚುನಾವಣಾ ಪ್ರಕ್ರಿಯೆ ಸಂದರ್ಭದಲ್ಲಿ ನಾನು ಮಾಡಿದ ಒಂದು ಅಬ್ಸರ್ವೇಷನ್ ಏನಿದೆ ಅಂತಂದ್ರೆ, ಆನಂದ್ ದೇವಪ್ಪ ಅವ್ರ ಬಗ್ಗೆ ಏನಂತಂದ್ರೆ, ಅವರು ಎಲ್ಲರೂ ಕೂಡ ಸುಮಾರು ಜನ ನನಗೆ ಫೋನ್ ಮಾಡೋರು, ನಾಳೆ ನಾನು ನಾಮಿನೇಷನ್ ಬರ್ತೀನಿ, ಈ ನಾಮಿನೇಷನ್ ಸರ್ಕಲ್ ಬರ್ತೀನಿ ಸರ್, ಈ ಅವಧಿಗೆ ಬರ್ತೀನಿ ಅಂತ ಎಲ್ಲ ಹೇಳೋರು. ಆದ್ರೆ ಯಾರೂ ಕೂಡ ಬರ್ಲಿಲ್ಲ, ನನಗೆ ಗೊತ್ತಿಲ್ಲ. ಆದ್ರೆ ಎಲ್ಲರೂ ಕೂಡ ಅವಿರೋಧವಾಗಿ ಒಂದು ರೀತಿಯಿಂದ ನಾವು ಆನಂದ್ ದೇವಪ್ಪ ಅವರನ್ನ ಆಯ್ಕೆ ಮಾಡ್ತೀವಿ, ಅವರನ್ನೇ ಮಾಡೋಣ ಅನ್ನೋ ತರದಲ್ಲಿ ಒಂದು ಅಭಿಪ್ರಾಯ ಮೂಡ್ಬಂತು. ಹೀಗಾಗಿ ಏನಂತಂದ್ರೆ ಎಲ್ಲರ ಸರ್ವಾನುಮತ ಏನ್ ಅಭಿಪ್ರಾಯ ಇರ್ತಲ್ಲ, ಅದಕ್ಕೆ ಗೌರವ ಕೊಡೋದು ಬಹಳ ಸೂಕ್ತ ಅಂತ ಅನಿಸ್ತದೆ. ಯಾಕಂತಂದ್ರೆ ನಮ್ಮಲ್ಲಿ ಎಲ್ಲರೂ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತೀವಿ ಅಂತಂದ್ರೆ ಅದಕ್ಕೆ ಅವಕಾಶ ಕೊಡೋದ್ರಲ್ಲಿ ಏನು ತಪ್ಪಿಲ್ಲ. ಮತ್ತೆ ಈ ಜಿಲ್ಲೆಯಲ್ಲಿ ನಮ್ಮ ಪತ್ರಿಕಾ ಭವನ ಇರ್ಬೋದು ಅಥವಾ ಬೇರೆ ಬೇರೆ ಚಟುವಟಿಕೆಗಳಿಗೆ ಹಿಂದಿನ ಅಧ್ಯಕ್ಷರೆಲ್ಲ ತುಂಬಾ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಆನಂದ್ ದೇವಪ್ಪ ಅವರಿಗೂ ಕೂಡ ಒಂದು ಕನಸಿದೆ, ನಾನು ಕೂಡ ಒಂದು ಅಧ್ಯಕ್ಷನಾಗಿ ಏನೋ ಮಾಡ್ಬೇಕು, ಈ ಜಿಲ್ಲೆಗೆ ಕಾಂಟ್ರಿಬ್ಯೂಷನ್ ಕೊಡ್ಬೇಕು ಅಂತ ಅವ್ರಿಗೆ ಒಂದು ಕನಸಿದೆ. ಹೀಗಾಗಿ ದಯವಿಟ್ಟು ಅವ್ರಿಗೆ ಒಂದು ಅವಕಾಶ ಕೊಡ್ಬೇಕು.
ಅದು ವೈರ್ ಕರೆಕ್ಟ್ ಮಾಡ್ಕೊಡು, ಕೈದಾಗ ಫೋನ್ ಮಾಡ್ಕೊಡು ಕೈದಾಗ.
ಆನಂದ್ ದೇವಪ್ಪ ಅವರಿಗೆ ಒಂದು ಕನಸಿದೆ, ನಾನು ಕೂಡ ಅಧ್ಯಕ್ಷನಾಗಿ ಏನೋ ಮಾಡ್ಬೇಕು. ಹೀಗಾಗಿ ಅವ್ರಿಗೆ ಮತ್ತೆ ಅವ್ರಿಗೆ ತುಂಬಾ ಒಂದು ನೆಟ್ವರ್ಕ್ ಇದೆ, ಅವ್ರದೇ ಆದ ಒಂದು ಬಲ ಇದೆ, ಮತ್ತೆ ಏನಾದ್ರೂ ಒಂದು ಮಾಡ್ಬೇಕಾದ್ರೆ ಸಂಪನ್ಮೂಲವನ್ನ ಕ್ರೋಢೀಕರಿಸುವ ಶಕ್ತಿ ಇದೆ, ನಾಯಕತ್ವ ಗುಣ ಇದೆ. ಮತ್ತೆ ಎಲ್ಲರೂ ಕೂಡ ನಾವು ಒಪ್ಕೊಂಡ್ಬಿಟ್ಟಿದ್ದೀವಿ ಅವರನ್ನೇ ಮಾಡ್ಬೇಕಂತ. ಹೀಗಾಗಿ ನಾನು ಕೂಡ ಈಗ ನಾನು ಒಬ್ಬ ಮೆಂಬರ್ ಇದ್ದೀನಿ, ಹೀಗಾಗಿ ನನಗೆ ಅದು ಅವಕಾಶ ಇದೆ. ನಾನು ಕೂಡ ಹೇಳ್ತೀನಿ, ಆನಂದ್ ದೇವಪ್ಪರನ್ನ ಆಯ್ಕೆ ಮಾಡಿ ಸರ್, ಯಾಕಂದ್ರೆ ಅವ್ರ ಸಾಮರ್ಥ್ಯ ಶಕ್ತಿ ಇದೆ ಅಂತ ಎಲ್ಲರೂ ಕೂಡ ಸಜಿ ನಿಂತಿದ್ದಾರೆ. ಹೀಗಾಗಿ ನಮ್ದು ಕೂಡ ಅವ್ರಿಗೆ ಬೆಂಬಲ ಇದೆ ಅಂತ ಈ ಸಂದರ್ಭದಲ್ಲಿ ಘೋಷ ಇದು ಹೇಳಕ್ ಇಷ್ಟಪಡ್ತೀನಿ. ಎಲ್ರಿಗೂ ಅನಂತ ಧನ್ಯವಾದಗಳು.
ಬೈಲಾದಲ್ಲಿ ಸಂವಿಧಾನದತ್ತವಾಗಿ ನಮ್ಗೇನು ಬೈಲಾ ಇದೆ ಅದರ ಪ್ರಕಾರನೇ ನಾವು ನಿರ್ಣಯವನ್ನು ತೆಗೆದುಕೊಳ್ಳೋದು. ಯಾರೋ ಹೇಳಿದ್ರು ಅಂತೇಳಿ ಈಗ ತೆಗೆದುಕೊಳ್ಳೋದಿಲ್ಲ, ಅನ್ಯತಾ ಭಾವಿಸ್ಬೇಡಿ. ಯಾಕೆಂದ್ರೆ ಇವತ್ತು ನಮಗೆ ಇರುವಂಥದ್ದು ರಾಜ್ಯ ಸಂಘದಲ್ಲಿ ರಾಜ್ಯ ಕಮಿಟಿಗೆ, ಯಾಕೆಂದ್ರೆ ಚುನಾವಣೆ ನಿಮ್ಗೆಲ್ರಿಗೂ ಮುಕ್ತ ಅವಕಾಶ ಇತ್ತು, ನೀವು ಬಳಸ್ಕೊಂಡಿಲ್ಲ, ಅದ್ರ ಆಚೆಗೆ ಬಂದಿದ್ದೀರಿ. ಈಗ ಆದರೆ ಆಚೆಗೆ ಬಂದ ಮೇಲೆ ಎಲ್ಲ ಸರ್ವಸಮ್ಮತದ ಅನೇಕ ಅಭಿಪ್ರಾಯಗಳನ್ನು ಇಲ್ಲಿ ವ್ಯಕ್ತಪಡಿಸಿದ್ರಿ. ಹಾಗಾಗಿ ನಮಗೆ ಇವತ್ತು ಅಡಾಕ್ ಕಮಿಟಿ ಮಾಡಲಿಕ್ಕೆ ನಮಗೆ ಪವರ್ ಇದೆ, ಅವಕಾಶ ಇದೆ. ಆ ಅವಕಾಶವನ್ನು ಬಳಸ್ಕೊಂಡು ಈ ಸಭೆಯಲ್ಲಿ ಆ ನಿರ್ಣಯವನ್ನು ನಾನು ಪ್ರಕಟ ಮಾಡ್ತಾ ಇದ್ದೀನಿ. ಅಡಾಕ್ ಕಮಿಟಿಯಿಂದ ತಕ್ಷಣ ಒಬ್ಬರೇ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ಕನಿಷ್ಠ ಮೂರು ಜನ ಅಥವಾ ಐದು ಜನ ಇರಬೇಕು. ಹಾಗಾಗಿ ಆ ಅಡಾಕ್ ಕಮಿಟಿಗೆ ಯಾರು ಚೇರ್ಮನ್ ಅನ್ನೋದು ಬಹಳ ಮುಖ್ಯ, ಅದನ್ನು ಕೂಡ ಇಲ್ಲಿ ಪ್ರಕಟ ಮಾಡ್ತಾ ಇದ್ವಿ. ಇದಾದ ಮೇಲೆ ಒಂದು ಸಭೆ ಆದ್ಮೇಲೆ, ರಾಜ್ಯ ಕಾರ್ಯಕಾರಿ ಸಮಿತಿ ಸಭೆ ಆದ್ಮೇಲೆ ಆ ಸಭೆಯಲ್ಲಿ ಈ ವಿಷಯ ಪ್ರಸ್ತಾಪ ಆಗಿ ಮತ್ತೆ ಇದೇ ವಿಷಯಗಳನ್ನ ಮತ್ತೆ ಏನು ಅವರು ರೆಗ್ಯುಲರೈಸ್ ಮಾಡಬೇಕು ಅನ್ನೋಂಥ ವಿಚಾರ ಬಂದಾಗ ನಮ್ಮ ಎದುರುಗಡೆಲ್ಲೂ ಬರುತ್ತೆ, ನಿಮ್ಮ ಎದುರುಗಡೆಯಲ್ಲೂ ಎಲ್ಲರ ಸಹಮತ ಇರುವಂಥ ವಿಚಾರವನ್ನು ಕೂಡ ಪ್ರಸ್ತಾಪವನ್ನು ಮಾಡಿ ಆ ಮುಂದೆ ಮುಂದುವರಿಸ್ಕೊಂಡು ಹೋಗುವಂಥ ಕೆಲಸವನ್ನು ಕೂಡ ಮಾಡ್ತೀವಿ. ಹಾಗಾಗಿ ಇವತ್ತು ಅಡಾ ಕಮಿಟಿ ಒಳಗಡೆ ಅಡಾ ಕಮಿಟಿಯ ನಮ್ಮ ಅಧ್ಯಕ್ಷರಾಗಿ ಇವತ್ತು ಆನಂದ್ ದೇವಪ್ಪ ಅವರನ್ನ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಆಯ್ಕೆ ಮಾಡಿದ್ವಿ, ದಯಮಾಡಿ ವಿನಂತಿ ಮಾಡ್ತೇನೆ. ಹಾಗೆ ಅಡಾ ಕಮಿಟಿಯ ಮತ್ತೊಬ್ಬರು ಸದಸ್ಯರಾಗಿ ಶಿವಕುಮಾರ್ ಸ್ವಾಮಿ ದಯಮಾಡಿ ಎಲ್ಲಿದ್ದೀರಿ, ಅವರು ಕೂಡ ಇಲ್ಲಿ ಬರಬೇಕು ಅಂತ ವಿನಂತಿ ಮಾಡ್ತೇನೆ. ಮತ್ತೊಬ್ಬರು ಸದಸ್ಯರಾಗಿ ಅಪ್ಪರವರು ಅಪ್ಪರವರು ಎಲ್ಲಿದ್ದೀರಿ, ದಯವಿಟ್ಟು ವೇದಿಕೆಯಲ್ಲಿ ಬರಬೇಕು ಅಂತೇಳಿ ವಿನಂತಿಯನ್ನ ಮಾಡ್ತೇನೆ. ಯಾಕೆ ಇದನ್ನ ಆಯ್ಕೆ ಮಾಡಿದ್ದೀವಿ ಅಂತ ನೀವು ಕೇಳಬಹುದು. ನಮ್ಮ ಸಂಘದ ಸುದೀರ್ಘ ಅವಧಿ ಒಳಗಡೆ ಒಬ್ಬರು ಪ್ರಧಾನ ಕಾರ್ಯದರ್ಶಿಯಾಗಿ ಆ ಜವಾಬ್ದಾರಿಯನ್ನು ನಿಭಾಯಿಸ್ಕೊಂಡು ಬಂದಿರೋದ್ರಿಂದ ಆ ಕಮಿಟಿಗೆ ಒಳಗಡೆ ಅಂತೇಳಿ ಘೋಷಣೆ ಮಾಡಲಿಕ್ಕೆ ಬಯಸ್ತೇನೆ. ನಿಮ್ಮೆಲ್ಲರ ಪ್ರೀತಿಯ ವಿಶ್ವಾಸ ಅವರ ಜೊತೆಯಲ್ಲಿ ಅವರಿಗೆ ಈಗ ಶುಭಾಶಯಗಳನ್ನ ಕೋರೋಣ. ಜೊತೆಗೆ ಅದನ್ನ ಎಲ್ಲರೂ ಕೂಡ ಮುಂದೆ ಬರುವಂತ ಎಲ್ರಿಗೂ ಅವಕಾಶಗಳಿದೆ. ಪ್ರತಿ ತಾಲೂಕಿಂದಲೂ ಕೂಡ ಒಬ್ಬೊಬ್ಬರು ಕಮಿಟಿಯ ಮೆಂಬರ್ ಅನ್ನ ಮಾಡಿಕೊಂಡು ಫುಲ್ ಫ್ಲೆಡ್ಜ್.